ಭಾರತೀಯ ಸೇನೆಯ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಬೆಂಬಲಿಸುವ ಉದ್ದೇಶದಿಂದ ಬೆಳಗಾವಿಯಲ್ಲಿಂದು ತಿರಂಗಾ ಯಾತ್ರೆ ನಡೆಯಿತು. ಈ ವೇಳೆ ಹುಕ್ಕೇರಿಯ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ, ಮಾಜಿ ಸೈನಿಕರು, ಮಹಿಳೆಯರು, ಸಾರ್ವಜನಿಕರು ಸೇರಿದಂತೆ ವಿವಿಧ ನಾಗರಿಕ ಸಂಘಟನೆಗಳ ಪ್ರಮುಖರು ಪಾಲ್ಗೊಂಡಿದ್ದರು. ತಿರಂಗಾದೊಂದಿಗೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಾಗಿದ ಯಾತ್ರೆ ಭಾರತೀಯ ಸೇನೆಯ ಪರ ಘೋಷಣೆಗಳನ್ನು ಮೊಳಗಿಸಿತು. ಬಳಿಕ ದೂರದರ್ಶನದೊಂದಿಗೆ ಮಾಜಿ ಸೈನಿಕ ರಾಜೇಂದ್ರ ಹಲಗಿ, ಗಡಿಯಲ್ಲಿ ದೇಶ ಕಾಯುವ ಸೈನಿಕರಿಗೆ ಸ್ಫೂರ್ತಿ ತುಂಬಲಾಗುತ್ತಿದೆ, ಇದು ಎಲ್ಲ ನಾಗರಿಕರ ಕರ್ತವ್ಯ ಎಂದು ತಿಳಿಸಿದರು.
ಬಾರ್ಡರ್ದಲ್ಲಿ ಹೋರಾಡ್ತಿದ್ದಾರೆ, ಅವರಿಗೆ ನಾವು ಪೂರ್ತಿ ತುಂಬಬೇಕಾಗಿದೆ. ಮತ್ತೆ ಸೈನ್ಯ ಸೈನ್ಯಲ್ಲಿ ಧೈರ್ಯದ ಸಾಹಸವನ್ನು ತುಂಬಿ ಹೋರಾಡಕ್ಕೆ ಅವ್ರಿಗೆ ಒಂದು ಶಕ್ತಿ ಕೊಡಬೇಕಾಗಿದೆ. ಆ ಕಾರಣಕ್ಕಾಗಿ ಇದು ತಿರಂಗ ತಿರಂಗ ರ್ಯಾಲಿಯನ್ನು ಇಟ್ಕೊಳ್ಳಲಾಗಿದೆ. ಅದಕ್ಕೆಲ್ಲ ನಾವು ಭಾಗವಹಿಸ್ತಾ ಇದ್ದೇವೆ. ಸಂಪೂರ್ಣ ನಮ್ಮೆಲ್ಲರದ್ದು ಬೆಂಬಲ ಇದೆ.
ಅದಕ್ಕೋಸ್ಕರ ಬೆಳಗಾವಿ ಜಿಲ್ಲೆಯೊಳಗ, ಬೆಳಗಾವಿ ನಗರದೊಳಗ ಈ ಒಂದು ತಿರಂಗ ಯಾತ್ರೆಯನ್ನ ನಡೆಸ್ಯಾರ.
ಮತ್ತೋರ್ವ ನಿವೃತ್ತ ಸೈನಿಕ ಸುಬೇದಾರ್ ಚಂದ್ರಶೇಖರಯ್ಯ, ಸೈನಿಕರು ಸಾವಿರದ ಒಂಬೈನೂರ ನಲವತ್ತೇಳರಿಂದಲೂ ಶತ್ರುಗಳ ವಿರುದ್ಧ ಶಕ್ತಿ ಮೀರಿ ಹೋರಾಡುತ್ತಾ ಬಂದಿದ್ದಾರೆ.
ಇದೇನಪ್ಪಾ ಅಂತಂದ್ರೆ ಈ ಒಂದು ಅಭಿನಂದನೆ ಸೈನಿಕರಿಗಾಗಿ ಸಲ್ತತಿ, ಅಲ್ಲಿರ್ತಕ್ಕಂತ ಬಾರ್ಡರ್ದೊಳಗಿರ್ತಕ್ಕಂತ ಸೈನಿಕರು ಸಲ್ತತಿ.
ಈ ಬಾರಿಯೂ ಪಾಕಿಸ್ತಾನಕ್ಕೆ ಸರಿಯಾದ ಎದುರೇಟು ನೀಡಿದ್ದಾರೆ ಎಂದರು.
ಇದನ್ನ ಆಯೋಗ ಮಾಡಿರ್ತಂತ ಇದೇನ ನಿಯೋಜನೆ ಮಾಡ್ಯಾರ ಅವರೆಲ್ಲರಿಗೂ ಎಲ್ಲ ಸೈನಿಕರ ಪರವಾಗಿ ನಾವು ಧನ್ಯವಾದ ಹೇಳ್ತೀವಿ.
ಮತ್ತೋರ್ವ ಮಾಜಿ ಸೈನಿಕ ರಮೇಶ್ ಚೌಗಲೆ, ಭಯೋತ್ಪಾದಕರ ನೆಲೆಗಳನ್ನು ನಾಶ ಮಾಡುವಲ್ಲಿ ಯಶಸ್ವಿಯಾಗಿರುವ ಸೇನೆಗೆ ಅಭಿನಂದನೆ ಸಲ್ಲಿಸುವುದು ಸಂತೋಷದ ಸಂಗತಿ ಎಂದರು.
ಅದಕ್ಕಾಗಿ ನಾವು ಯಾವುದೋ ಒಂದು ದಾಳಿ ಮಾಡಿರಲಿಲ್ಲ. ಇದೊಂದು ಕೇವಲ ಉಗ್ರರ ದಾಳಿ ದಾಳಿಗೆ ಮಾತ್ರ ಸೀಮಿತವಾಗಿತ್ತು. ಅದಕ್ಕಾಗಿ ನಮ್ಮ ಸೈನಿಕರ ಒಂದು ಸಾಹಸ, ಧೈರ್ಯ, ಸ್ಥೈರ್ಯಗೆ ಒಂದು ಮನೋಬಲ ಹೇಳಲಿಕ್ಕೆ, ಇದೊಂದು ದೇಶಭಕ್ತನ ಸಾರ್ಲಿಕ್ಕೆ ಇದೊಂದು ತಿರಂಗ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ.
ಇನ್ನೋರ್ವ ಮಾಜಿ ಸೈನಿಕ ಸುಬೇದಾರ್ ಸೂರಜ್ ಪಾಟೀಲ್, ಪಾಕಿಸ್ತಾನ ದಶಕಗಳಿಂದ ಭಯೋತ್ಪಾದನೆ ಬೆಂಬಲಿಸುತ್ತಿದೆ, ಅಂತಹ ಉಗ್ರರಿಗೆ ಸೇನೆ ಸರಿಯಾದ ಪಾಠ ಕಲಿಸಿದೆ ಎಂದರು.
हम हमारा भारत देश बहुत ही शांति प्रिय देश है, कभी किसी को छेड़ता नहीं। अगर आप छेड़ हमें छेड़ोगे तो हम आपको छोड़ेंगे नहीं।
ತುಂಬಾ ಹೆಮ್ಮೆ ಅನಿಸ್ತಾ ಇದೆ.
ಉಪನ್ಯಾಸಕ ವಿವೇಕ್, ದೇಶದ ಸೈನಿಕರ ಹೋರಾಟ ಅತ್ಯಂತ ಶ್ಲಾಘನೀಯ ಎಂದರು.
ಸುಮ್ಮನೆ ಇರೋರಂತ ಶಾಂತಿ ಅಂದ್ರೆ ಶಾಂತವಾಗಿರೋರನ್ನ ಕೆಣಕಿದ್ರೆ ಏನಾಗುತ್ತೆ ಅನ್ನೋದ ಈ ಆಪರೇಷನ್ ಮೂಲಕ ತೋರಿಸ್ಕೊಟ್ಟಿದ್ದಾರೆ. ಯುವಕರಲ್ಲಿ ಮೇನ್ ಆಗಿ ದೇಶ I mean ದೇಶದ ಬಗ್ಗೆ ತುಂಬಾ ಹೆಮ್ಮೆ ಪಡಬೇಕು.
ಸಾರ್ವಜನಿಕ ಬಸವರಾಜ ರಾಚಪ್ಪ, ಸೇನೆಯ ಕಾರ್ಯವನ್ನು ಬೆಂಬಲಿಸುವ ತಿರಂಗ ಯಾತ್ರೆಯಲ್ಲಿ ಭಾಗಿಯಾಗಿರುವುದಕ್ಕೆ ಸಂತೋಷವಿದೆ ಎಂದರು.
ಹೋರಾಟ ಮಾಡಿ ಆ ಹೋರಾಟದಿಂದ ನಮ್ಮ ದೇಶದಿಂದ ನಮ್ಮ ದೇಶಾಭಿಮಾನ ಹೆಚ್ಚು ಮಾಡಿದ್ದಾರೆ. ನನ್ನನ್ನು ಹೊರದೊಂಬಿಸಲಿಕ್ಕೆ ಅವರು ನಮ್ಮನ್ನು ಇಷ್ಟು ಕಾಪಾಡಿದಾರ. ಅವರು ಇದ್ರೇನ ನಾವು ಇದ್ದಂಗಿಲ್ಲಿ. ಒಂದ ರೈತ ಮತ್ತು ಸೈನಿಕ ಅವ್ರು ಇಲ್ಲದ ಜೀವನ ಇಲ್ಲ. ರೈತರೇ ಮೇನು, ಹಾಗೆ ಸೈನಿಕರೇ ಮೇನು.